ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಈ ದಿನದ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ F D A S D A ಪರೀಕ್ಷೆಗಳಿಗಾಗಿ Kannada ವ್ಯಾಕರಣ ಕಾಲಗಳು ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೂ ಅತ್ಯಂತ ಪ್ರಮುಖವಾದಂತಹ ವ್ಯಾಕರಣ ವಿಚಾರ ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನೇ ಇಂಗ್ಲೀಷಲ್ಲಿ ಟೆನ್ಸಸ್ ಅಂತ ಕರೀತಾರೆ. Present tense, past tense, future tense. ನಾವು F D A S D A ಪರೀಕ್ಷಾ ದೃಷ್ಟಿಯಿಂದ ಈ ವಿಡಿಯೋದಲ್ಲಿ ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆಯೇ ಪರೀಕ್ಷಾ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಅಂದರೆ ಪ್ರೌಢಶಾಲಾ ವಿದ್ಯಾರ್ಥಿಗಳು ಈ ವಿಡಿಯೋವನ್ನು ತಪ್ಪದೇ ನೋಡಿ ಹಾಗೂ ವ್ಯಾಕರಣ ವಿಚಾರವಾದ ಕಾಲಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಬನ್ನಿ ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ತಿಳಿದಿರುವಂತೆ ಕಾಲಗಳಲ್ಲಿ ಮೂರು ವಿಧ. ನಮಗೆಲ್ಲ ನಮಗೆ ನಿಮಗೆ ಎಲ್ಲರಿಗೂ ತಿಳಿದಿರುವಂತೆ ಕಾಲಗಳಲ್ಲಿ ನಾವು ಮೂರು ವಿಭಾಗಗಳನ್ನು ನೋಡುತ್ತೇವೆ. ಅವುಗಳೆಂದರೆ ಭೂತಕಾಲ, ವರ್ತಮಾನ ಕಾಲ ಹಾಗೂ ಭವಿಷ್ಯತ್ ಕಾಲ. ನಾವು ಕಾಲಗಳಲ್ಲಿ ಮೂರು ರೀತಿಯ ಕಾಲಗಳನ್ನು ನೋಡುತ್ತೇವೆ. ಅದೇನೇ ಭೂತಕಾಲ, ಭ ವರ್ತಮಾನ ಕಾಲ ಹಾಗೂ ಭವಿಷ್ಯತ್ ಕಾಲ. ಹಾಗಾದರೆ ಏನು ಭೂತಕಾಲ ಅಂದರೆ ಏನು, ವರ್ತಮಾನ ಕಾಲ ಅಂದರೆ ಏನು, ಭವಿಷ್ಯತ್ ಕಾಲ ಅಂದರೆ ಏನು, ಇವುಗಳನ್ನು ಗುರುತು ಮಾಡುವುದು ಹೇಗೆ, ಎಲ್ಲವನ್ನು ಕೂಡ ತಿಳಿಯೋಣ. ಕೆಲಸ ಅಥವಾ ಕ್ರಿಯೆ ಯಾವ ಕಾಲದಲ್ಲಿ ನಡೆಯಿತು ಎಂಬುದನ್ನು ವಾಕ್ಯದಲ್ಲಿನ ಕ್ರಿಯಾಪದ ನಿರ್ಧಾರ ಮಾಡುತ್ತದೆ. ಅಂದರೆ ಒಂದು ವಾಕ ವಾಕ್ಯದಲ್ಲಿ ಕ್ರಿಯೆ ನಡೆದಿದೆ, ಆ ಕ್ರಿಯೆ ಯಾವ ಕಾಲದಲ್ಲಿ ನಡೆಯಿತು ಎಂಬುದನ್ನು ನಿರ್ಧಾರ ಮಾಡುವಂತಹದ್ದು ಕ್ರಿಯಾಪದ. ಕ್ರಿಯಾಪದದಲ್ಲಿರುವ ಕಾಲವು ನಿರ್ಧಾರ ಮಾಡುತ್ತದೆ. ಈ ಕ್ರಿಯಾಪದದ ಮೂಲ ರೂಪವನ್ನು ಧಾತು ಎಂದು ಕರೆಯುತ್ತೇವೆ. ಗಮನಿಸಿ, ಪರೀಕ್ಷಾ ದೃಷ್ಟಿಯಿಂದ ಅನೇಕ ಸಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ F D A S D A ಪರೀಕ್ಷೆಗಳಲ್ಲಿ Kannada ವ್ಯಾಕರಣ ವಿಷಯವಾದಂತಹ ಕ್ರಿಯಾಪದದ ಮೂಲ ರೂಪವನ್ನು ಏನೆಂದು ಕರೆಯುತ್ತಾರೆ ಎಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಕ್ರಿಯಾಪದದ ಮೂಲ ರೂಪವನ್ನು ಧಾತು ಎಂದು ಕರೆಯುತ್ತಾರೆ. ನಾಲ್ಕು ಆಯ್ಕೆಗಳನ್ನು ಕೊಡುವುದರ ಮೂಲಕ ಕ್ರಿಯಾಪದದ ಮೂಲ ರೂಪ ಯಾವುದು ಎನ್ನುವಂತಹ ಅತ್ಯಂತ ಬೇಸಿಕ್ ಆಗಿರುವಂತಹ ಪ್ರಶ್ನೆ ಇದು. ಪ್ರತಿ ಸಲ ಪರೀಕ್ಷೆಯಲ್ಲಿ ಸುಮಾರು ಸಲ ಪುನರಾವರ್ತನೆಯಾಗಿರುವಂತಹ ಪ್ರಶ್ನೆ ಇದು. ಧಾತು, ಕ್ರಿಯಾಪದದ ಮೂಲ ರೂಪ ಧಾತು ಎಂಬುದನ್ನು ನೆನಪಿನಲ್ಲಿ ಇಡಿ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಹಾಗೂ ಅಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಆಗುತ್ತದೆ. ಕ್ರಿಯಾಪದವನ್ನು ನಾವು ನೋಡಬಹುದು. ಕಾಲಸೂಚಕ ಹಾಗೂ ಅಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದ ಆಗುತ್ತದೆ. ಈ ಕ್ರಿಯಾಪದದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಮೂರು ಕಾಲದಲ್ಲಿ ಯಾವ ರೀತಿ ಬಳಕೆಯಾಗುತ್ತವೆ ಎಂಬುದನ್ನು ನಾವು ವಿವರವಾಗಿ ತಿಳಿದುಕೊಳ್ಳೋಣ.
ಮೊದಲನೇದು ವರ್ತಮಾನ ಕಾಲ. ಮೊದಲನೇದು ನೋಡ್ತಾ ಇದ್ದೀವಿ ಇಲ್ಲಿ ವರ್ತಮಾನ ಕಾಲ. ವರ್ತಮಾನ ಕಾಲ ಅಂದರೆ ಏನು ನೋಡೋಣ. ವರ್ತಮಾನ ಕಾಲವು ಕ್ರಿಯೆಯ ವರ್ತಮಾನ ಕಾಲವು ಕ್ರಿಯೆಯು ನಡೆಯುತ್ತಿರುವುದನ್ನು ಸೂಚಿಸುತ್ತದೆ. ಅಂದರೆ ಕ್ರಿಯೆಯು ಪ್ರಸ್ತುತ ಕಾಲದಲ್ಲಿ ನಡೆದರೆ ಅದು ವರ್ತಮಾನ ಕಾಲ ಅನಿಸುತ್ತದೆ. ಅಂದರೆ ಈಗ ನಡೀತಾ ಇದೆ, ಪ್ರಸ್ತುತ ಕಾಲದಲ್ಲಿ ನಡೀತಾ ಇದೆ ಎಂದು ಸೂಚಿಸಿದರೆ ಅದನ್ನು ವರ್ತಮಾನ ಕಾಲ ಎಂದು ಕರೆಯುತ್ತೇವೆ. ಈ ಕೆಳಗಿನ ಉದಾಹರಣೆಯನ್ನು ಗಮನಿಸಿದಾಗ ಮೇರಿ ಶಾಲೆಗೆ ಹೋಗುತ್ತಾಳೆ. ಇಲ್ಲಿ ಮೇರಿ ಶಾಲೆಗೆ ಹೋಗುವ ಕ್ರಿಯೆಯು ವರ್ತಮಾನ ಕಾಲದಲ್ಲಿ ನಡೆಯುತ್ತಿರುವುದನ್ನು ಸೂಚಿಸುತ್ತದೆ. ವರ್ತಮಾನ ಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ನೋಡೋಣ. ಇಲ್ಲಿ ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಅಖ್ಯಾತ ಪ್ರತ್ಯಯ ಈಕ್ವಲ್ಸ್ ಟು ಕ್ರಿಯಾಪದ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ಅದು ಮೇರಿ ಶಾಲೆಗೆ ಹೋಗುತ್ತಾಳೆ ಎನ್ನುವುದು. ನಾವಿಲ್ಲಿ ಮೇರಿ ಶಾಲೆಗೆ ಹೋಗುವ ಕ್ರಿಯೆಯ ವರ್ತಮಾನ ಕಾಲದಲ್ಲಿ ನಡೆಯುತ್ತಿರುವುದನ್ನು ಸೂಚಿಸುತ್ತದೆ. ವರ್ತಮಾನ ಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ಗಮನಿಸಿ. ಇಲ್ಲಿ ಇಲ್ಲಿ ಪ್ರಥಮ ಪುರುಷ, ಮೊದಲನೇದು ಪ್ರಥಮ ಪುರುಷ ಪುಲ್ಲಿಂಗ, ನೋಡು ಪ್ಲಸ್ ಉತ್ತ ಪ್ಲಸ್ ಆನೆ ನೋಡುತ್ತಾನೆ. ಇಲ್ಲಿ ನೋಡು ಅನ್ನೋದು ಧಾತು, ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ, ಆನೆ ಎಂಬುದು ಅಖ್ಯಾತ ಪ್ರತ್ಯಯ, ಕ್ರಿಯಾಪದ ನೋಡುತ್ತಾನೆ ಪ್ರಥಮ ಪುರುಷದಲ್ಲಿ. ಹಾಗೆಯೇ ಪುಲ್ಲಿಂಗದಲ್ಲಿ ನೋಡಿದ್ದೀವಿ. ಇನ್ನು ಸ್ತ್ರೀಲಿಂಗದಲ್ಲಿ ಹೇಳೋದಾದರೆ ನೋಡು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ, ಆಳೆ, ಅಲ್ಲಿ ಆನೆ ಇದ್ದಿದ್ದು ಪುಲ್ಲಿಂಗದಲ್ಲಿ, ಇಲ್ಲಿ ಆಳೆ ಆಗುತ್ತೆ. ಗಮನಿಸಿ, ಇಲ್ಲಿ ನೀವು ನೋಡ್ಬೋದು ಆನೆ ಇದ್ದಿದ್ದು ಇಲ್ಲಿ ಆಳೆ ಆಗುತ್ತೆ ಸ್ತ್ರೀಲಿಂಗದಲ್ಲಿ. ನೋಡುತ್ತಾಳೆ, ನೋಡುತ್ತಾನೆ, ಆನೆ ಇದ್ದಿದ್ದು ಆಳೆ ಆಯಿತು, ಇದು ಸ್ತ್ರೀಲಿಂಗ ರೂಪ. ನಂತರ ನೋಡಿ ನಪುಂಸಕಲಿಂಗ. ನಪುಂಸಕಲಿಂಗದಲ್ಲಿ ನೋಡು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ, ಆದೆ. ಇಲ್ಲಿ ನಪುಂಸಕಲಿಂಗದಲ್ಲಿ ನೋಡ್ತಾ ಇದ್ದೀವಿ, ನೋಡು ಪ್ಲಸ್ ಉತ್ತ ನೋಡು ಅದೇ ಅದೇ, ಇಲ್ಲಿ ಅಖ್ಯಾತ ಪ್ರತ್ಯಯ, ಕ್ರಿಯಾಪದ ನೋಡುತ್ತದೆ, ಅದು ನಪುಂಸಕಲಿಂಗ. ನಾವಿಲ್ಲಿ ಯಾವುದೇ ರೀತಿಯ ಲಿಂಗವನ್ನು ಸ್ತ್ರೀಲಿಂಗ ಪುಲ್ಲಿಂಗ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಇದೊಂದು ನಪುಂಸಕಲಿಂಗ. ನೋಡು ಪ್ಲಸ್ ಉತ್ತ ಪ್ಲಸ್ ಆನೆ ನೋಡುತ್ತಾನೆ, ನೋಡು ಪ್ಲಸ್ ಉತ್ತ ಪ್ಲಸ್ ಆಳೆ ನೋಡುತ್ತಾಳೆ. ನಪುಂಸಕಲಿಂಗದಲ್ಲಿ ನೋಡು ಪ್ಲಸ್ ಉತ್ತ ಪ್ಲಸ್ ಅದೇ ನೋಡುತ್ತದೆ. ಆನಂತರ ನಾವು ನೋಡೋಣ ಮಧ್ಯಮ ಪುರುಷದಲ್ಲಿ ನೋಡು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ, ಈಯ ಅಖ್ಯಾತ ಪ್ರತ್ಯಯ, ನೋಡುತ್ತೀಯ ಎಂಬುದು ಮಧ್ಯಮ ಪುರುಷ.
ಕ್ರಿಯಾಪದ. ಮಧ್ಯಮ ಪುರುಷ ಕಾಲಸೂಚಕ ಕ್ರಿಯಾಪದವನ್ನು ನಾವು ನೋಡ್ತಾ ಇದ್ದೀವಿ. ನಂತರ ನೋಡಿ, ಉತ್ತಮ ಪುರುಷ ಕಾಲಸೂಚಕ ಪ್ರತ್ಯಯದಲ್ಲಿ ಉತ್ತಮ ಪುರುಷ ಅಲ್ಲಿ ನೋಡು ಪ್ಲಸ್ ಉತ್ತ ಪ್ಲಸ್ ಏನೇ, ಇಲ್ಲಿ ಏನೇ ಆಗುತ್ತೆ. ಪದವನ್ನು ನೋಡಿದಾಗೆ ನೋಡುತ್ತೇನೆ, ನೋಡುತ್ತೇನೆ ಎನ್ನುವುದು ಕ್ರಿಯಾಪದ ಆಗುತ್ತೆ. ಇಲ್ಲಿ ಅಖ್ಯಾತ ಪ್ರತ್ಯಯಲ್ಲಿ ಗಮನಿಸಿ, ಆನೆ, ಆಳೆ, ಆದೆ, ಈಯ, ಏನೆ. ಕಾಲಸೂಚಕ ಪ್ರತ್ಯಯ ಎಲ್ಲದರಲ್ಲೂ ಕೂಡ ನಾನು ಉತ್ತ ಅಂತ ಬಂದಿದೆ. ಧಾತುವಲ್ಲಿ ನೋಡು, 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 ನೋಡು ಎಲ್ಲ ಪದನೂ ಏನೂ ಬದಲಾವಣೆ ಇಲ್ಲ. ಅಖ್ಯಾತ ಪ್ರತ್ಯಯಲ್ಲಿ ಗಮನಿಸಿ, ನೋಡುತ್ತಾನೆ, ನೋಡುತ್ತಾಳೆ, ಆನೆ, ಆಳೆ, ದ, ಅದೇ, ಇಯ, ಏನೆ ಇತ್ಯಾದಿ. ಹೀಗೆ ನಾವು ಕಾಲಸೂಚಕ ಪ್ರತ್ಯಯಗಳನ್ನು ವರ್ತಮಾನ ಕಾಲದಲ್ಲಿ ಗುರುತಿಸಲಾಗುತ್ತದೆ. ಇನ್ನು ಮುಂದುವರಿಯುತ್ತಾ ನೋಡೋಣ ಭೂತಕಾಲದ ಬಗ್ಗೆ. ಭೂತಕಾಲದ ಬಗ್ಗೆ ತಿಳಿಯೋಣ ಮುಂದೆ. ಭೂತಕಾಲವು ಈ ಹಿಂದೆ ನಡೆದು ಹೋದ ಕ್ರಿಯೆಯನ್ನು ತಿಳಿಸುತ್ತದೆ. ಅಂದರೆ ಆ ಕ್ರಿಯೆಯು ಮುಗಿದು ಹೋಗಿದ್ದರೆ ಅದು ಭೂತಕಾಲ ಎನಿಸಿಕೊಳ್ಳುತ್ತದೆ. ಕ್ರಿಯೆಯು ಮುಗಿದು ಹೋಗಿದ್ದರೆ ಅದು ಭೂತಕಾಲ ಎನಿಸಿಕೊಳ್ಳುತ್ತದೆ. ಈ ಕೆಳಗಿನ ಉದಾಹರಣೆಯನ್ನು ಗಮನಿಸಿ. ಸಲೀಮನು ಶಾಲೆಗೆ ಹೋದನು. ಇಲ್ಲಿ ಸಲೀಮನು ಶಾಲೆಗೆ ಹೋಗಿರುವ ಕ್ರಿಯೆಯು ಭೂತಕಾಲದಲ್ಲಿ ನಡೆದಿರುವುದರಿಂದ ಇದು ಭೂತಕಾಲದ ಕ್ರಿಯಾಪದ ಆಗಿರುವುದರಿಂದ ಇದೊಂದು ಭೂತಕಾಲ ಕ್ರಿಯಾಪದ ಆಗುತ್ತದೆ. ಇನ್ನು ನಾವು ಗಮನಿಸಿ ಉದಾಹರಣೆಯನ್ನು ನೋಡಿದಾಗ ಧಾತು, ಕಾಲಸೂಚಕ ಪ್ರತ್ಯಯ, ಆನಂತರ ಅಖ್ಯಾತ ಪ್ರತ್ಯಯ, ಅನಂತರ ಕ್ರಿಯಾಪದ ನೋಡಬಹುದು. ಪ್ರಥಮ ಪುರುಷ ಪ್ರಥಮ ಪುರುಷ ನೋಡೋಣ. ಪುಲ್ಲಿಂಗ, ಪುಲ್ಲಿಂಗದಲ್ಲಿ ಯಾವ ರೀತಿ ನೋಡು ಪ್ಲಸ್ the plus ಅನು, ಇಲ್ಲಿ ದ ಪ್ರತ್ಯಯ ಬಂದಿದೆ, ಕಾಲಸೂಚಕ ಪ್ರತ್ಯಯ. ಅಲ್ಲಿ ಉತ್ತ ಬಂತು, ಎಲ್ಲಿ ವರ್ತಮಾನ ಕಾಲದಲ್ಲಿ. ಇಲ್ಲಿ ಕಾಲಸೂಚಕ ಪ್ರತ್ಯಯ ದ ಬಂದಿದೆ. ಮಿಕ್ಕಿದ್ದೆಲ್ಲನೂ ಬದಲಾವಣೆ ಆಗಿರೋದು ಇಲ್ಲಿ ನಾವು ನೋಡಬಹುದು. ನೋಡು ಪ್ಲಸ್ the plus ಅನು ನೋಡಿದನು. ಸ್ತ್ರೀಲಿಂಗಲ್ಲಿ ನೋಡು ಪ್ಲಸ್ the plus ಅಳು ನೋಡಿದಳು. ನಪುಂಸಕಲ್ಲಿ ನೋಡು ಪ್ಲಸ್ the plus ನೋಡು ಪ್ಲಸ್ the plus ಇತು ನೋಡಿತು. ಹಾಗೇನೆ ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ದ ಎಂಬುದು ಭೂತಕಾಲವನ್ನು ಸೂಚಿಸುವಂತಹ ಪ್ರತ್ಯಯ. ಇಲ್ಲಿ ಗಮನಿಸಿ, ಭೂತಕಾಲವನ್ನು ಯಾವ ಪ್ರತ್ಯಯ ಸೂಚಿಸ್ತಾ ಇದೆ? ದ ಎನ್ನುವಂತಹ ಪ್ರತ್ಯಯ. ಆದ್ದರಿಂದ ಇದೊಂದು ಭೂತಕಾಲ ಎಂಬುದಾಗಿ, ಭೂತಕಾಲ ಕ್ರಿಯಾಪದ ಎಂಬುದಾಗಿ ಗುರುತಿಸಲಾಗುತ್ತದೆ. ಅರ್ಥ ಆಯಿತು ಅಂದ್ಕೊಳ್ತೀನಿ. ವರ್ತಮಾನ ಕಾಲದ ಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಯಾವುದು? ಉತ್ತ. ಅದೇ ರೀತಿ ಭೂತಕಾಲದ ಕಾಲಸೂಚಕ ಪ್ರತ್ಯಯ ಯಾವುದು? ದ ಎಂಬುದು. ಇಲ್ಲಿ ತೋರಿಸಿದೆ ದ ಎನ್ನುವಂತಹದ್ದು ಭೂತಕಾಲದ ಕಾಲಸೂಚಕ ಪ್ರತ್ಯಯ. ಇನ್ನು ಮುಂದೆ ಹೋಗೋಣ, ಭವಿಷ್ಯತ್ ಕಾಲದ ಬಗ್ಗೆ ತಿಳಿದುಕೊಳ್ಳೋಣ.
ಇಲ್ಲಿ ಭವಿಷ್ಯತ್ ಕಾಲ ಅಂದರೆ ಏನು? ಭವಿಷ್ಯತ್ ಕಾಲವು ಮುಂದೆ ನಡೆಯುವ ಕ್ರಿಯೆಯನ್ನು ವಿವರಿಸುವಂತಹ ಕಾಲವಾಗಿದೆ. ಅಂದರೆ ಕ್ರಿಯೆ ಮುಂದೆ ಜರುಗುವುದನ್ನು ಸೂಚಿಸುತ್ತದೆ. ಈ ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ. ಭವಿಷ್ಯತ್ ಕಾಲವು ಮುಂದೆ ನಡೆಯುವಂತಹ ಕ್ರಿಯೆಯನ್ನು ಸೂಚಿಸುತ್ತದೆ. ಆದ ಕಾರಣ ಇದನ್ನು ನಾವು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ, ಭವಿಷ್ಯತ್ ಕಾಲ ಎಂದು ಸೂಚಿಸುತ್ತೇವೆ. ಹಾಗಾದರೆ ಒಂದು ಉದಾಹರಣೆಯ ವಾಕ್ಯವನ್ನು ಗಮನಿಸಿ. ರಾಮನು ಶಾಲೆಗೆ ಹೋಗುವನು. ಇಲ್ಲಿ ರಾಮನು ಶಾಲೆಗೆ ಹೋಗುವ ಕ್ರಿಯೆಯು ಭವಿಷ್ಯತ್ ಕಾಲದಲ್ಲಿ ನಡೆಯುವುದನ್ನು ಸೂಚಿಸುತ್ತದೆ. ಭವಿಷ್ಯತ್ ಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ಒಂದು ಉದಾಹರಣೆಯ ಮೂಲಕ ನೋಡೋಣ. ಇಲ್ಲಿ ವಾಕ್ಯ ಹೀಗಿದೆ: ರಾಮನು ಶಾಲೆಗೆ ಹೋಗುವನು. ರಾಮನು ಶಾಲೆಗೆ ಹೋಗುವ ಕ್ರಿಯೆಯು ಭವಿಷ್ಯತ್ ಕಾಲದಲ್ಲಿ ನಡೆಯುವುದನ್ನು ಸೂಚಿಸಲಾಗಿದೆ. ಉದಾಹರಣೆಯನ್ನು ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ, ಕ್ರಿಯಾಪದ ಇವುಗಳ ಮುಖಾಂತರ ನಾವು ಅದು ಯಾವ ರೀತಿ ಭವಿಷ್ಯತ್ ಕಾಲ ಆಗುತ್ತೆ ಎಂಬುದನ್ನು ನೋಡೋಣ. ಇಲ್ಲಿ ಪ್ರಥಮ ಪುರುಷ ಪ್ರಥಮ ಪುರುಷದಲ್ಲಿ ಧಾತು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ, ಕ್ರಿಯಾಪದಗಳನ್ನು ನೋಡೋಣ. ಪುಲ್ಲಿಂಗ ನೋಡಿದಾಗ ಲಿಂಗಗಳಿಗೆ ಬಂದು ಪುಲ್ಲಿಂಗ ನೋಡಿದಾಗ ನೋಡು ಪ್ಲಸ್ ವಾ ಪ್ಲಸ್ ಅನು ನೋಡುವನು. ಸ್ತ್ರೀಲಿಂಗ ನೋಡು ಪ್ಲಸ್ ವಾ ಪ್ಲಸ್ ಅಳು ನೋಡುವಳು. ನಪುಂಸಕಲಿಂಗ ನೋಡು ಪ್ಲಸ್ ವಾ ಪ್ಲಸ್ ಅದು ನೋಡುವುದು. ಮಧ್ಯಮ ಹೀಗೆ ನಾವು ಮಧ್ಯಮ ಪುರುಷ ಅಲ್ಲಿ ನೋಡಿದಾಗ ನೋಡು ಪ್ಲಸ್ ವಾ ಪ್ಲಸ್ ಈ ನೋಡುವಿ. ಉತ್ತಮ ಪುರುಷ ನೋಡು ಪ್ಲಸ್ ವಾ ಪ್ಲಸ್ ಏನು ನೋಡುವೆನು. ಇಲ್ಲಿ ವಾ ಎನ್ನತಕ್ಕಂತಹ ಕಾಲಸೂಚಕ ಪ್ರತ್ಯಯವನ್ನು ನಾವು ನೋಡಬಹುದು. ಗಮನಿಸಿ, ಇಲ್ಲಿ ಪ್ರತ್ಯಯಗಳನ್ನು ನೋಡಿದಾಗ ಅಳು, ಅನು, ಅಳು, ಅದು, ಈ, ಎನು ಇತ್ಯಾದಿ. ಹಾಗೆಯೇ ನಾವು ಕಾಲಸೂಚಕ ಪ್ರತ್ಯಯದಲ್ಲಿ ನೋಡಿದಾಗ ಎಲ್ಲ ಕೂಡ ವ ಅಂತಕ್ಕಂತಹ ಒಂದು ಕಾಲಸೂಚಕ ಪ್ರತ್ಯಯವನ್ನು ನೋಡ್ಬೋದು. ಧಾತುವಲ್ಲಿ ಏನು ಬದಲಾವಣೆ ಇಲ್ಲ, ಎಲ್ಲ ಕಡೆ ನೋಡು ನೋಡು ಅಂತ ಬಂದಿದೆ. ಕ್ರಿಯಾಪದದಲ್ಲಿ ನೋಡ್ಬೋದು, ಇಲ್ಲಿ ಲಿಂಗಗಳು, ಲಿಂಗ ಸ್ತ್ರೀಲಿಂಗ ಅಲ್ಲಿ ನೋಡುವ, ಪುಲ್ಲಿಂಗ ನೋಡುವನು, ಸ್ತ್ರೀಲಿಂಗ ನೋಡುವಳು, ನಪುಂಸಕಲಿಂಗ ನೋಡುವುದು, ಮಧ್ಯಮ ಪುರುಷದಲ್ಲಿ ನೋಡುವಿ, ನೋಡುವೆನು ಹೀಗೆ ಬದಲಾಗುತ್ತೆ. ಮುಂದುವರಿಯುತ್ತಾ ನಾವಿಲ್ಲಿ ನೋಡಬಹುದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವಾ ಎಂಬುದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ವಾ ಕಾಲವನ್ನು ಸೂಚಿಸುವ ಪ್ರತ್ಯಯ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ಹೀಗೆ kannada ವ್ಯಾಕರಣದಲ್ಲಿ ಕಾಲವನ್ನು ಮೂರು ಬಗೆಗಳಲ್ಲಿ ಗುರುತಿಸಲಾಗಿದೆ. ಅದೇನೇ ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಹಾಗೂ ಭೂತಕಾಲ.
ಪ್ರತ್ಯಯ ಯಾವುದು ಉದಾಹರಣೆ ಮೂಲಕ ತಿಳಿದುಕೊಂಡಿದ್ದೇವೆ. ಇನ್ನು ಗಮನಿಸಿ, ಕಾಲಪಲ್ಲಟ ಅಂದರೆ ಏನು? ವಾಕ್ಯದಲ್ಲಿ ಒಂದು ನಿರ್ದಿಷ್ಟ ಕಾಲದ ಪ್ರಯೋಗವು ಮತ್ತೊಂದು ಕಾಲದ ಅರ್ಥವನ್ನು ಸೂಚಿಸುವುದನ್ನು ಕಾಲಪಲ್ಲಟ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ನಮ್ಮಣ್ಣನು ನಾಳೆ ಬರುತ್ತಾನೆ. ಗಮನಿಸಿ, ಈ ವಾಕ್ಯದಲ್ಲಿ ಬರುತ್ತಾನೆ ಎಂಬುದು ವರ್ತಮಾನ ಕಾಲದಲ್ಲಿ ಇದೆ, ಆದರೆ ನಾಳೆ ಎನ್ನುವ ಶಬ್ದ ಭವಿಷ್ಯತ್ ಕಾಲವನ್ನು ಸೂಚಿಸುತ್ತಿದೆ. ವ್ಯಾಕರಣದ ನಿಯಮಗಳಿಗೆ ಅನುಸಾರ ಈ ವಾಕ್ಯವು ನಮ್ಮಣ್ಣನು ನಾಳೆ ಬರುವನು ಎಂದು ಪ್ರಯೋಗಿಸ ಪ್ರಯೋಗವಾಗಬೇಕಿತ್ತು. ಹೀಗೆ ನಿರ್ದಿಷ್ಟ ಕಾಲವನ್ನು ಪ್ರಯೋಗವಾಗಬೇಕಾದ ಕ್ರಿಯಾಪದ ಬೇರೊಂದು ಕಾಲದಲ್ಲಿ ಪ್ರಯೋಗವಾಗುವುದನ್ನು ಕಾಲಪಲ್ಲಟ ಎಂದು ಕರೆಯುತ್ತಾರೆ. ವಾಕ್ಯದಲ್ಲಿ ಒಂದು ನಿರ್ದಿಷ್ಟ ಕಾಲದ ಪ್ರಯೋಗ ಮತ್ತೊಂದು ಕಾಲದ ಅರ್ಥವನ್ನು ಸೂಚಿಸುವುದನ್ನು ಕಾಲಪಲ್ಲಟ ಅಂತ ಕರೀತಾರೆ. ನಮ್ಮಣ್ಣನು ನಾಳೆ ಬರುತ್ತಾನೆ ಎನ್ನುವಂತಹ ವಾಕ್ಯವನ್ನು ನಾವು ನೋಡಿದಾಗ ನಮ್ಮಣ್ಣನು ನಾಳೆ ಬರುತ್ತಾನೆ, ನಾಳೆ ಎನ್ನುವುದು ನಾವಿಲ್ಲಿ ನೋಡಬಹುದು ಭೂ ಭವಿಷ್ಯತ್ ಕಾಲದಲ್ಲಿದೆ. ಬರುತ್ತಾನೆ ಆನೆ ಎಂಬತಕ್ಕಂತಹದ್ದು ಸೂತ್ರದ ಪ್ರಕಾರ ಬರುವನು ಎಂದು ಪ್ರಯೋಗವಾಗಬೇಕಿತ್ತು, ಬರು ಬರುತ್ತಾನೆ ಎಂದು ಇಲ್ಲಿ ಸೂಚಿಸಲಾಗಿದೆ. ಇದನ್ನೇ ಕಾಲಪಲ್ಲಟ ಎಂದು ಕರೆಯುತ್ತಾರೆ. ಇದಾಗಿದೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಮುಖ F D A S D A ಪರೀಕ್ಷಾ ವಿದ್ಯಾರ್ಥಿಗಳಿಗಾಗಿ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ತಿಳಿದುಕೊಳ್ಳಲೇಬೇಕಾದಂತಹ ಕಾಲಗಳ ಬಗ್ಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.